ನೋಡೋಣ ಅದೇನು ಮಾಡಿದ್ದಾರೆ ಅಂತ ಮಾತಾಡೋಣ ಅಂತಂದ ರಾಮಲಿಂಗಾರೆಡ್ಡಿ ಅವ್ರ ಜೊತೆನೇ ಮಾತನಾಡೋಣ.
ರೈತರ ಬಗ್ಗೆ ಏನು ಸಮಸ್ಯೆ ಇದೆ ಅದು ಬಗೆಹರಿಸೋಕ್ಕೆ ನಮ್ಮ ಕಾನೂನು ಸಚಿವರು ಸರ್ ಸರ್ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಅವರು ಚರ್ಚೆ ನಡೆಸ್ತಿದ್ದಾರೆ.
ಬಟ್ ಇಲ್ಲಿ ರೈತರ ಬೇಡಿಕೆಗಳು ಗೊತ್ತಿದೆಯಾ? ಹೌದು, ಖಂಡಿತ ಖಂಡಿತ.
ಇದು ಒಳ್ಳೆ ರೀತಿಯಲ್ಲಿ ಬಗೆಹರಿಲಿ. ನಮ್ಮ ರೈತರು ರೈತರ ಬದುಕು ಹಸನಾಗಲಿ, ಅವ್ರ ಕಷ್ಟ ಸುಖಗಳು ಅವ್ರ ದುಮ್ಮಾನಗಳು ತಿಳಿ ಆಗಲಿ ಅಂತ ನಾನು ಆಶಿಸ್ತೀನಿ ಸರ್.
ಅದೇ ಅದೇ ವಿಷಯ ನಾವು ಅದನ್ನೇ, ಎಸ್ ಸರ್, ನಾವು ಅದು ನಾವು ಅದನ್ನೇ ಬಯಸುವಂಥದ್ದು. ಆದರೆ ಇಷ್ಟು ದಿನ ಡ್ರ್ಯಾಗ್ ಆಗಬೇಕಾ ಅಂತ ಈಗ ಎಲ್ಲ ಪಕ್ಷದವರು ಬಂದರೆ ಒಂದು ಆನೆ ಬಲ. ಯಾಕೆಂದರೆ ಒಬ್ಬ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇನ್ಯಾರೋ ಟೀಚರ್ಸ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದಾಗ ಆ ಜಾಗಕ್ಕೆ ಸರ್ಕಾರದವ್ರಿಗಿಂತ ಮೊದಲು ಹೋಗುವಂಥದ್ದು ವಿರೋಧ ಪಕ್ಷಗಳು. ಅವರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಬಟ್ ಈ ವಿಚಾರದಲ್ಲಿ ಅಷ್ಟೊಂದು ದೊಡ್ಡ ಮಟ್ಟದ ಸಪೋರ್ಟ್ ಅವ್ರಿಗೆ ಸಿಕ್ಕಲಿಲ್ಲ ಅಂತ ಎರಡೂ ಪಕ್ಷಗಳಿಂದ.
ಸರ್, ನಮಗೆ ಎರಡು ಪಕ್ಷದಿಂದ ನಮಗೆ ಜನ ಜಾಸ್ತಿ, ನಮ್ಗೆ ರೈತರುಗಳೇ ನಮ್ಗೆ ಸಾವಿರಾರು ಜನ ತುಂಬ ತುಳುಕ್ತಾ ಇದೆ
ಬೃಂಗೇಶ್, ಅಲ್ಲ ಎಲ್ಲರ ನೀವು ನೀವು ವಿಧಾನಸೌಧಕ್ಕೆ ಮೆಟ್ಲು ಹತ್ಕೊಂಬಾರ್ದು ರೈತರ ಹೆಸರು ಹೇಳಿನೇ ಎಲ್ಲರೂ, ಎಲ್ಲ ಪಕ್ಷದವರು, ನೀವು ಅಂತಲ್ಲ ಎಲ್ಲರೂ.
ಸರ್. ಈಗ ಅಲ್ಲೇ ಲೈವಲ್ಲೇ ನೋಡಿ ನೀವು ಜನ, ಈಗ ನಮ್ಮ ಬೆಳಗಾಮಲ್ಲಿ ಯಾವುದೋ ನಿಮ್ಮದು ಲೈವ್ ಇದ್ರೆ ನೋಡಿ, ನಮಗೆ ಜನ ಅದು ಎಮ್ ಎಲ್ ಎ ರಾಜಕೀಯದವ್ರಿಗಿಂತ ಹಿಡಿದು ನಮ್ಮ ರೈತರುಗಳೇ ಜಾಸ್ತಿ ನಮಗೆ ಅಲ್ಲಿ ಜನ ತುಂಬ ತುಳುಕ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇ ಬೆಂಬಲ ಸಾಕಲ್ಲ ನಮಗೆ.
ಹ್ಞೂ ಹ್ಞೂ
ಬರ್ತಾ ಇದ್ದಾರಲ್ಲ ಜನ ತುಂಬ ತುಂಬ ತುಳುಕ್ತಾ ನೋಡಿ, ಇವತ್ತೆಲ್ಲ ಶಾಮಿಯಾನ ತುಂಬಿ ಒಳ್ಳುತ್ತಾ ಇದೆ.
ಅಲ್ಲ, ಅವ್ರಿಗೊಂದು ಶಕ್ತಿ ಬೇಕಲ್ಲ ಸರ್, ಅವ್ರಿಗೊಂದು ಶಕ್ತಿ ಬೇಕಲ್ಲ.
ಜನನೇ ಕೊಡ್ತಾ ಇದ್ದಾರಲ್ಲ ಶಕ್ತಿ ನಮಗೆ. ಬಿ ಜೆ ಪಿ ಪರವಾಗಿ ನಾವು ಇದ್ದೀವಿ, ಜೆ ಡಿ ಎಸ್ ಪರವಾಗಿ ನಾವು ಇದ್ದೀವಿ ಅಂತ ಅವರೇ ತೋರಿಸ್ತಾವ್ರೆ ನಮಗೆ.
ಹ್ಞೂ ಹ್ಞೂ
ಅಲ್ಲಿ ನಾಯಕರುಗಳು ಬಂದು ನೋಡುವಂಥದ್ದೇನಿಲ್ಲ, ಅವರೇ ನಮಗೆ ರೈತರುಗಳೇ ತೋರಿಸ್ತಾವ್ರೆ.
ಔಟ್ ಹಾಕೊಂಡು ತೋರಿಸ್ತಾ ಇದ್ದಾರೆ ನಿಮಗೆ.
ಓಕೆ ಓಕೆ
ನಾವು ನಿಮ್ಮ ಪರವಾಗಿದ್ದೀವಿ, ಜೆ ಡಿ ಎಸ್ ಪರವಾಗಿದ್ದೀವಿ, ಬಿ ಜೆ ಪಿ
ಸರ್ ಇಲ್ಲಿ
ಹ್ಞೂ
ಪರವಾಗಿದ್ದೀವಿ, ನಾವು ಕುಮಾರಸ್ವಾಮಿ ಪರವಾಗಿದ್ದೀವಿ, ಯಡಿಯೂರಪ್ಪನವ್ರ ಪರವಾಗಿದ್ದೀವಿ, ವಿಜೇಂದ್ರ ಪರವಾಗಿ ನಾವು ಇದ್ದೀವಿ ಅಂತ ಹೇಳ್ಬಿಟ್ಟು ಅವರೇ ತೋರಿಸ್ತಾರೆ ಹೊರತು ನಾಯಕರುಗಳು ಕೂಡ ನಾಳೆ ಬರ್ತಾರೆ.
ಹ್ಞೂ ಹ್ಞೂ
ನಮ್ಮ ನಾಯಕರು ಸಹ ಡೆಲ್ಲಿಲಿ ಕುಮಾರಸ್ವಾಮಿ ಅವರು ಹೋಗಿದ್ರೆ ಅವರು ಬರ್ತಾರೆ, ನಾಳೆ ಎಲ್ಲ ನಮ್ಮ ನಾಯಕರುಗಳೆಲ್ಲ ಸೇರ್ಕೊಂತಾರೆ.
ಹ್ಞೂ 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 ಬದಲಾವಣೆ ಆಗ್ಬೋದಾ?
ಆದರೆ ಕಾಂಗ್ರೆಸ್ ನಾಯಕರು ಯಾರೂ ಸಹ ಇಲ್ಲಿವರೆಗೂ ರೈತರ ಬಗ್ಗೆ ಕಣ್ಣಲ್ಲೂ ಸಹ ತಿರುಗಿ ನೋಡಿಲ್ಲ. ಒಬ್ಬ ಅಧಿಕಾರಿಗಳನ್ನ ಅವರ ದರ್ಪ ತೋರಿಸ್ಬಿಟ್ಟು
ಬದಲಾವಣೆ ಆಗ್ಬೋದಾ?
ಹಾಗಿದ್ರೆ ಬಿಜೆಪಿ ನಾಯಕರು ಹೋಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತೀರ್ಮಾನ ಮಾಡಿಬಿಟ್ರು ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡೋದು ಅಂತ,
ಜಿಲ್ಲಾಧಿಕಾರಿ ಕಳ್ಸವ್ರೆ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಅವ್ರು ಏನು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಅವ್ರು ಕಳಿಸ್ತಾ ಇರೋದು.
ಬದಲಾ ಬದಲಾವಣೆ ಆಗ್ಬೋದಾ ಅಂದರೆ ನಾಳೆ ನಾಳಿನ ದಿನಗಳಲ್ಲಿ ಬದಲಾವಣೆ ಆಗ್ಬೋದಾ ಅಂತ.
ಅಲ್ವೇನ್ರಿ? ಬಿಜೆಪಿ ನಾಯಕರು ಹೋಗಿ ಮಾಡಿದ್ರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಮೂರು ಸಾವಿರದ ಹತ್ತು ರೂಪಾಯಿ ಕೊಡ್ತೀನಿ ಅಂದರು ಕಾರ್ಖಾನೆ ಮಾಲೀಕರು.
ಹಾಂ,
ಜಿಲ್ಲಾಧಿಕಾರಿ ಕರ್ನಾಟಕ ಸರ್ಕಾರ ಕೇಳಿಸ್ಕೊಳ್ಳಿ, ಕೇಳಿ ಕೇಳಿಸ್ಕೊಳ್ರಿ.
ಯಾ ಯಾವ ಇಯರಲ್ಲಿ ಯಾವ ಇಯರಲ್ಲಿ ಸರ್ಕಾರ ಇದೆ, ಯಾವ ಸಂದರ್ಭದಲ್ಲಿ ಕೇಳಿಸಿ ಸರ್.
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಸಕ್ಕರೆ ಮಂಡಳಿ ಮತ್ತು ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಮೂರು ಸಾವಿರದ ಇನ್ನೂರು ರೂಪಾಯಿ ಒಪ್ಪಿಸಿದ್ದಾರೆ.
ಯಾ ಸರ್ ಯಾವ ಇಯರಲ್ಲಿ ಹೇಳಿ ಅದನ್ನು ಸರ್.
ಅವರು ಆಗೋದಿಲ್ಲ, ಮೂರು ಸಾವಿರದ ಐನೂರೇ ಕೊಡಬೇಕು ಅಂತ ರೈತರು ಕೇಳ್ತಿದ್ದಾರೆ.
ಯಡಿಯೂರಪ್ಪರಿದ್ದಂಥ ಸರ್, ಮುಖ್ಯಮಂತ್ರಿ ಯಡಿಯೂರಪ್ಪನವರಿದ್ದಾಗ
ಓಕೆ,
ಆಮೇಲೆ ಬಾಕಿ ಹಣ ಕೊಡಿ ಫಸ್ಟು ಅಂತ ಕೇಳ್ತಿದ್ದಾರೆ.
ಬಾಕಿ ಹಣದ ಯಾವುದು ಅದಕ್ಕೆ
ರೈಟ್. ಎಲ್ಲ ಎಲ್ಲ
ಮೊದಲು ಕೊಡಕ್ಕೆ ಹೇಳ್ರಿ.
ಮಾತಾಡ್ತಾ ಇಲ್ಲ.
ರಮೇಶ್ ಜಾರಕಿಹೊಳಿಗೆ ಬಾಕಿ ಹಣ ಕೊಡಕ್ಕೆ ಹೇಳಿ, ಬಾಲಚಂದ್ರ ಜಾರಕಿಹೊಳಿಗೆ, ಪ್ರಭಾಕರ್ ಕೋರೆಗೆ, ಇವ್ರಿಗೆಲ್ಲ, ಜಗದೀಶ್ ಶೆಟ್ಟರ್ಗೆ, ಯತ್ನಾಳ್ಗೆ, ಇವ್ರಿಗೆಲ್ಲ ರೈತರು ಬಾಕಿ ಹಣ ಕೊಡಕ್ಕೆ ಹೇಳಿ ಫಸ್ಟು.
ಬಾಕಿ ಹಣದ ಯಾವ್ದು ಮಾಡ್ತಾರೆ ಇರೋದಕ್ಕೆ ಬೆಂಬಲ. ಈಗ ಬೇರೆ ರಾಜ್ಯಗಳಿಗೆ ಕೊಡೋದನ್ನ ನಮ್ಮ ರಾಜ್ಯದಲ್ಲಿ ಫಸ್ಟ್ ಕೊಡಿ ಅಂತ ಕೇಳ್ತಾ ಇರೋದು ಸರ್. ಸರ್, ಜಗದೀಶ್ ಶೆಟ್ಟರು ಸಿ ಎಂ
ಈಗ ಹೆಂಗಾಗಿದೆ ಅಂತಂದರೆ
ಫಸ್ಟ್ ಕೊಡಕ್ಕೆ ಹೇಳಿ, ಆಮೇಲೆ ಮಾತಾಡೋಣ.
ಆಗಿದ್ದಾಗಲೂ ಮಾಡವ್ರೆ, ಬೊಮ್ಮಾಯಿ ಇದ್ದಾಗಲೂ ನೂರೈವತ್ತು ರೂಪಾಯಿ ಆಲ್ರೆಡಿ ಇನ್ಕ್ರಿಮೆಂಟ್ ಪ್ರತಿ ಟನ್ಗೆ ಒಂದು ಟನ್ ನೂರೈವತ್ತು ರೂಪಾಯಿ ನಮ್ಮ ಸರ್ಕಾರ ಇದೆ ಅನ್ನೋದು ಬಿಡುಗಡೆ ಮಾಡಿದೆ.
ಇವೆಲ್ಲ ಇವೆಲ್ಲ ಆಮೇಲೆ ಮಾತಾಡೋಣ. ರೈತರ ಬಗ್ಗೆ ನಿಮ್ಮ ಮೊಸಳೆ ಕಣ್ಣೀರು. ರೈತರು ಶಾಲ ಹಾಕೊಂಡು ಪ್ರಮಾಣವಚನ ಸ್ವೀಕಾರ ಮಾಡಿ ಗುಂಡು
ಆದರೆ ಈ ನೀವು
ಕುಮಾರ್
ಹೊಡೆದ್ರಲ್ಲ, ಗುಂಡು,
ಬೇರೆ ರಾಜ್ಯಕ್ಕಿಂತನೂ ಇನ್ನೂ
ಕುಮಾರ್
ಅವರಿಂದ ನಾವು
ಅಲ್ಗೂ ಇಲ್ಗೂ ಎಂಟುನೂರು
ಕುಮಾರ್ ಕುಮಾರ್ ಕುಮಾರ್
ಕಲಿಬೇಕಾಗಿಲ್ಲ.
ರೂಪಾಯಿ ಡಿಫ್ರೆನ್ಸ್ ಐತೆ.
ಬೃಂಗೇಶ್ ಮತ್ತು ತಿಮ್ಮೇಗೌಡರು ಕೇಳಿ ಇಲ್ಲಿ. ಈಗ ಪಕ್ಷಗಳು ಯಾವುದೇ ಆದರೂ ಒಂದು ಕೆಸರಲ್ಲಿ ಚಾಟ ನಡೀತಾನೇ ಇದೆ.
ರೈತರಿಗೆ ಉಪಯೋಗ ಆಗೋ ಥರದ್ದು ಏನಾದ್ರು ಮಾತನಾಡಿ.
ಆದರೆ ರೈತರಿಗೆ ಇದರಿಂದ ಅನುಕೂಲವಾಗಬೇಕಾಗಿರೋದು ಪಕ್ಷಾತೀತವಾಗಿ. ಇಲ್ಲಿ ನಡೆಯುವಂಥ ವಿಚಾರ ಏನಂತಂದರೆ ಪಕ್ಷಾತೀತವಾಗಿ ಒಂದು ನಿರ್ಣಯಕ್ಕೆ ಬರಬೇಕು ಅನ್ನುವಂಥದ್ದು. ಅದು ರಾಜ್ಯ ಸರ್ಕಾರ ಆಗ್ಬೋದು, ಅಧಿಕಾರಿಗಳಿಂದ ಆದರೂ, ಯಾಕೆಂದರೆ ವರದಿ ಕೊಡುವಂಥವ್ರು ಅಧಿಕಾರಿಗಳು, ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕೊಡುವಂಥವ್ರು.
ಅಲ್ಲೇ ತೋರ್ತಾರೆ ರಾಜ್ಯದಲ್ಲಿ ಮೂರು ಸಾವಿರದ ಇನ್ನೂರು ರೂಪಾಯಿ ನಿಮ್ಮದು ಬೆಳೆ, ಕಬ್ಬಿನ ಬೆಳೆ.
ಸೊ ಹಾಗಾಗಿ ಹಾಗಾಗಿ ಈ ನಿರ್ಲಕ್ಷ್ಯತೆ ಯಾರಿಗೂ ಬೇಡ, ಬರಬಾರ್ದು ಅನ್ನುವಂಥದ್ದು. ಯಾಕೆಂದರೆ ಸಚಿವರಾದರೂ ಆಗ್ಬೋದು, ವಿರೋಧ ಪಕ್ಷಗಳಾದರೂ ಆಗ್ಬೋದು, ಅಲ್ಲಿನ ಲೋಕಲ್ ಲೀಡರ್ಸ್ಗಳಾದರೂ ಆಗ್ಬೋದು.
ಹೌದು,
ಯಾಕೆಂದರೆ ಅವ್ರಿಗೆ ಗೊತ್ತು ನಮ್ಮ ರೈತರು ಏನು ಮಾಡ್ತಾ ಇದ್ದಾರೆ, ಎಷ್ಟು ವರ್ಷಗಳಿಂದ ಈ ಸಂಕಟ ಈ ಸಂಕಷ್ಟ ಇದೆ ಅವರಿಗೆ ಅನ್ನುವಂಥದ್ದು. ಆದರೆ ಇದನ್ನು ಒಂದು ಸೈಂಟಿಫಿಕ್ಕಾಗಿ ಅಧ್ಯಯನ ಮಾಡಿರುವಂತಹ ಎಲ್ಲ ಒಂದು ವರದಿಗಳನ್ನು ಸರ್ಕಾರ ಕೊಡ್ಬೋದಾಯಿತು. ಸರ್ಕಾರವನ್ನು ಯಾವುದೇ ಇರಲಿ, ಇವತ್ತು ಸ ಸರ್ಕಾರ ಇರಬಹುದು, ನಾಳೆ ಇನ್ನೊಂದು ಬರಬಹುದು, ಆದರೆ ಇದು ನಿರಂತರ, ರೈತರು ನಿರಂತರವಾಗಿ ಅದು ಬೆಳೆ ಬೆಳೀತಾನೆ ಇರ್ತಾರೆ. ಸೊ ಅವ್ರಿಗೆ ಯಾವುದೇ ರೀತಿ, ಯಾಕೆಂದರೆ ಬೆಳಗಾವಿನಲ್ಲಿ ನಾವು ಇನ್ನೊಂದು ವಿಧಾನಸೌಧ ಮಾಡಿಕೊಂಡು ಅಲ್ಲಿ ನಾವು ಅಧಿವೇಶನ ಮಾಡ್ಕೊಂಡು ಕೂತಾಗ ಅಲ್ಲಿನ ರೈತರಿಗೆ ಒಂದು ನ್ಯಾಯ ಒದಗಿಸಬೇಕಾಗಿರೋ ಸರ್ಕಾರದ ಕರ್ತವ್ಯ ಆಗಲೇಬೇಕಾಗಿತ್ತು.
ರಾಜ್ಯ ಸರ್ಕಾರದ
ಆದರೆ ಮೂರೂ ಪಕ್ಷಗಳು ಇಲ್ಲಿ ಪಕ್ಷಾತೀತವಾಗಿ ಒಂದು ನಿರ್ಣಯಕ್ಕೆ ಯಾಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಇದುವರೆಗೂ? ಇವ ಈ ಈ ಕ್ಷಣದ ಬಿಟ್ಬಿಡಿ, ಅಲ್ಲ ಈ ಕ್ಷಣದ ಬಿಟ್ಬಿಡಿ, ಅಲ್ಲ
ಅದನ್ನು ಕಾಂಗ್ರೆಸ್ ಅವ್ರನ್ನೇ ಕೇಳ್ಬೇಕು ಸರ್, ನೀವು, ನಾವು ಹೇಳೋಕ್ಕಾಗಲ್ಲ.
ಸಕ್ಕರೆ ಕಾರ್ಖಾನೆ
ಇದುವರೆಗೂ ಇದುವರೆಗೂ
ಈಗ ನಾವು ಕಾಂಗ್ರೆಸ್ನ
ಮಾಲೀಕರ ಲಾಬಿ ಇದೆಯಲ್ಲ, ಬಿಜೆಪಿ
ಇದುವರೆಗೂ ನಾನು ನಾನು
ಮಾಲೀಕರಿಗೂ ಇದಕ್ಕೂ
ಸಕ್ಕರೆ ಕಾರ್ಖಾನೆ ಮಾಲೀಕರು
ನಾನು
ಸಂಬಂಧನೇ ಇಲ್ಲ ಸರ್.
ಅವ್ರ
ಇವತ್ತಿಂದ ಹೇಳ್ತಾ
ಯಾಕೆ
ಲಾಬಿ
ಇಲ್ಲ,
ಮಾಲೀಕರು ನೀವು ಹೇಳ್ತೀರಾ?
ಇದೆಯಲ್ಲ, ಅಯ್ಯೋ ಅದ್ರ ಮುಂದೆ ಸರ್
ಇವತ್ತಿಂದ ಹೇಳ್ತಾ ಇಲ್ಲ, ಇದುವರೆಗೂ ಯಾಕೆ ಸಾಧ್ಯ ಆಗಿಲ್ಲ ಅಂತ, ಇದುವರೆಗೂ ಯಾಕೆ ಸಾಧ್ಯ ಆಗಿಲ್ಲ ಅಂತ.
ಮಾಲೀಕರಿಗೂ ಇದಕ್ಕೂ ಸಂಬಂಧ ಇಲ್ಲ.
ಸರ್ ನೋಡಿ ಸರ್,
ನೀವು ರೈತರ ಪರವಾಗಿ ಇವತ್ತೇ
ನೋಡಿ
ಒಂದು ನಿಮಿಷ ಮಾತಾಡು ಮಾತಾಡು.
ಘೋಷಣೆ ಮಾಡಿ.
ಸರ್, ಈಗ ನೋಡಿ ನಮ್ಮ ಸರ್ಕಾರ ಅಲ್ಲ ಅಲ್ಲ ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯಿತು.
ಅಲ್ಲ, ನನ್ನ ಪ್ರಶ್ನೆ ಇದುವರೆಗೂ ಯಾಕೆ ಸಾಧ್ಯ ಆಗಿಲ್ಲ? ಓಕೆ,
ನಾವು ಇದೇ ವಿಷಯವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರಿರ್ಬೋದು, ರೈತರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಹಿರಿಯರಿರ್ಬೋದು, ಈ ಎಲ್ಲರಿಗೂ ಕೂಡ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಪಕ್ಷ ಚುನಾವಣೆ ಪೂರ್ವ ಪಂಚರತ್ನ ಕಾರ್ಯಕ್ರಮಗಳಂತ ಯೋಜನೆಗಳನ್ನು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಇಂತಿಂಥ ಯೋಜನೆಗಳನ್ನು ಮಾಡ್ತೀವಿ, ಪ್ರಣಾಳಿಕೆ ಇತ್ತು.
ಹ್ಞೂ ನಿಮ್ಮ ಪ್ರಣಾಳಿಕೆ ಹಂಗಿತ್ತು. ಓಕೆ,
ಒಂದು ಅದು ಉದ್ದೇಶ ಏನಾಗಿತ್ತು, ಇದೆ ಒಂದು ರೈತರು ಬೆಳೆದಂಥ ಬೆಳೆಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಮತ್ತು ಅದೇ ರೀತಿಯಲ್ಲಿ ಮಹಿಳೆಯರು ಕೂಡ ಸಬಲೀಕರಣಕ್ಕೆ ಏನೇನು ಬೇಕೋ ಅದು ಮಾಡಬೇಕು.
ಹ್ಞೂ
ಸರ್, ಬೆಳಗಾವಿಯಲ್ಲಿ ವಿಧಾನಸೌಧ ಕಟ್ಟಿದ ಉದ್ದೇಶ ಏನು ಸರ್? ಅಲ್ಲಿನ ಜನಗಳು, ರೈತರಿರ್ಬೋದು, ಯಾರೇ ಇರ್ಬೋದು,
ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳೋದಕ್ಕೆ ಇಡೀ ಸರ್ಕಾರ ನಿಮ್ಮ ಜೊತೆ ಇದೆ.
ನಮ್ಮ ಜೊತೆ ಇರ್ತದೆ.
ಹ್ಞೂ
ಮತ್ತು ಅಲ್ಲಿ ಸಮಸ್ಯೆಗಳನ್ನು ಅಲ್ಲಿ ಚರ್ಚೆ ಮಾಡಬೇಕು, ಅಲ್ಲಿ ಅಲ್ಲಿ ಒಂದು ಅಧಿವೇಶನ ಅಂತ ಮಾಡಿ ಚರ್ಚೆ ಮಾಡೋದಕ್ಕೋಸ್ಕರ ಮಾಡಿದಂಥದ್ದು.
ಹೌದು. ಹ್ಞೂ
ಆದರೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಾಗಲಿಂದನೂ ಹೆಚ್ಚು ಅಧಿಕಾರ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರನೇ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವ್ರು ಮಾತೆತ್ತಿದ್ರೆ ಹೇಳಿದ್ರು, ನಾವು ಏನೇನೋ ಹೇಳಿದ್ರು, ಅವ್ರು ಏನೇನು ಹೇಳಿದ್ರು. ಆದರೆ ಇವತ್ತು ಅವರು ಅಭಿವೃದ್ಧಿ ಆಗಿದ್ದಾರೆ, ಕಾಂಗ್ರೆಸ್ನ ನಾಯಕರು, ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಆಗಿಬಿಟ್ರೆ ಬೇರೆ ಯಾರೂ ಅಭಿವೃದ್ಧಿ ಆಗಿಲ್ಲ.
ರೇ ಬಿಜೆಪಿ ಜೆ ಡಿ ಎಸ್ ನಾಯಕರು ಅಭಿವೃದ್ಧಿ ಆಗಿರೋದು
ಅಲ್ಲಲ್ಲ, ಅಭಿವೃದ್ಧಿ ಆಗಿಲ್ಲ.
ಹ್ಞೂ ಹ್ಞೂ ಇರಿ ಇರಿ.
ಆದರೆ ಇತ್ತೀಚೆಗೆ ನೋಡಿ, ನಮ್ಮ ಪಕ್ಷ ಉದಾಹರಣೆಗೆ
ಹ್ಞೂ
ಎಲ್ಲ ವಾಷಿಂಗ್ ಮಿಷಿನ್ ಒಳಗಡೆ ಹಾಕೊಂಡು ಅಭಿವೃದ್ಧಿ ಪಡಿಸ್ಕೊತಾ ಇರೋದು ನೀವು.
ಮಾಡಿದ್ದು ಸರ್, ಪ್ರಧಾನಮಂತ್ರಿಗಳಾಗಿ ಪ್ರಧಾನಮಂತ್ರಿಗಳು ಹತ್ತು ತಿಂಗಳು ಮತ್ತು ಮುಖ್ಯಮಂತ್ರಿಗಳಾಗಿ ಎಂಟು ತಿಂಗಳು, ಕುಮಾರಸ್ವಾಮಿ ಅದೇ ರೀತಿ ಒಂದು ಸರಿ ಇಪ್ಪತ್ತು ತಿಂಗಳು, ಒಂದು ಸರಿ ಹದಿನಾಲ್ಕು ತಿಂಗಳಾದರೂ ಕೂಡ ಇವತ್ತು ಎಲ್ಲ ರೈತರ ಮನ ಮನಸ್ಸಿನಲ್ಲಿ, ರೈತರ ಹೃದಯದಲ್ಲಿರ್ತಕ್ಕಂಥ ಕೆಲಸವನ್ನು ನಮ್ಮ ಪಕ್ಷ ಮಾಡಿದೆ.
ಓಕೆ. ಹ್ಞೂ ಹ್ಞೂ
ಇವತ್ತು ಅದೇ ರೀತಿಯಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಅವರು ರೈತರ ನಾಯಕರಾಗಿ ಯಾಕೆ ನೋಡಿ ಇವ್ರು ಗುಂಡೊಡೆದ್ರು ಅಂತ ಹೇಳಿದ್ರೆ ಸರ್, ಅಲ್ಲೊಂದು ಮಾತು ಹೇಳ್ಬಿಡ್ತೀನಿ ಸರ್.
ಹ್ಞೂ
ಇವತ್ತು ಕೇಂದ್ರ ಸರ್ಕಾರ ಬಿ ಜೆ ಬಂದ ಮೇಲೆ, ನರ ಸನ್ಮಾನ್ಯ ಗೌರವಾನ್ವಿತ ನರೇಂದ್ರ ಮೋದಿಗಳು ಬಂದ ಮೇಲೆ ಗೊಬ್ಬರದ ಸಮಸ್ಯೆ ಇಲ್ಲ, ಆದರೂ ಕೃತಕವಾಗಿ ಉತ್ಪಾದನೆ ಮಾಡ್ತಾ ಇದ್ದಾರೆ.
ಏನು
ಹ್ಞೂ ಹ್ಞೂ
ಏನ್ರೇ ಸುಳ್ಳು ಹೇಳ್ತೀರಾ?
ಹಾಂ, ಅಲ್ಲ ಹೌದು, ಏನು ರೀ ಅದೇ ಏನಕ್ಕೆ ಇವ್ರು ಮಾಡ್ತಾ ಇರ್ತದೆ
ಮೊನ್ನೆ ಅಷ್ಟೇ ರೈತರು ರಸ್ತೆಯಲ್ಲಿ ನಿಂತ್ಕೊಂಡು ಹಾಹಾಕಾರ ಸೃಷ್ಟಿ
ನಾಲ್ಕು ಲಕ್ಷ ಟನ್
ನೋಡಿ, ರೇಟನ್ನು ಕಡಿಮೆ
ಮಾಡ್ಬಿಟ್ರಿ.
ಗೊಬ್ಬರ
ರೇ ಕುಮಾರಸ್ವಾಮಿ ಅವರು
ಮಾಡಿದ್ದಾರೆ ಸರ್. ರಸ್ತೆಗಳನ್ನು
ಪ್ರಪ್ರಥಮವಾಗಿ ಮೋದಿಯವ್ರ ಸರ್ಕಾರ ಬಂದಾಗ
ಒಂದು ಶಬ್ದ ಮಾತಾಡ್ಲಿಲ್ಲ
ರಸ್ತೆಗಳನ್ನು ರಸ್ತೆಗಳನ್ನು
ಗೊಬ್ಬರನೇ ಇಲ್ಲ ಅಂತ ಎಲ್ಲ ಸಮಸ್ಯೆ,
ರೈತರಿಗೋಸ್ಕರ.
ರೈತರು ಬೆಳೆದು
ರೇ
ಅದನ್ನ ಮಾರಾಟ
ಸರ್, ರೈತರು ಬೆಳೆದು ಬೆಳೆ
ಕುಮಾರಸ್ವಾಮಿ ಒಂದು ಶಬ್ದ ಮಾತಾಡ್ಲಿಲ್ಲ,
ಮಾಡ್ಕೊಂಡವ್ರು ನೀವು.
ಬರೋದಕ್ಕೆ
ರೈತರು
ಮಾರಾಟ ಸರ್,
ರೈತರು ರಸ್ತೆನ ರಸ್ತೆನ ಚೆನ್ನಾಗಿ ಮಾಡ್ತಾ
ರಸಗೊಬ್ಬರ ಕೊಡ್ರಪ್ಪ ಅಂತ ಕೇಂದ್ರ ಸರ್ಕಾರದ ಹತ್ರ
ಕಾಂಗ್ ಸರ್ಕಾರ
ಇದ್ದಾರೆ ಇವತ್ತು ಸರ್,
ಏನ್ ಡ್ರಾಮಾ ಆಡ್ತೀರ್ರಿ,
ನಾವು ನಾಲ್ಕು ಸಾವಿರ ಟನ್
ಇವತ್ತು ಸರ್
ಏನ್ ಸುಳ್ಳು ಹೇಳ್ತೀರ್ರಿ,
ಗೊಬ್ಬರ ಕೊಟ್ವಿ, ಏನ್ ಮಾಡಿದ್ರು ಇವರು?
ಹಿಂದೆ ಇಲ್ಲ ಸುಳ್ಳಲ್ಲ ಸರ್, ಹಿಂದೆ ಇದ್ದಂಥ ಸರ್
ನಾಲ್ಕು ಸಾವಿರ ಟನ್ ಗೊಬ್ಬರ ಕೊಟ್ವಿ, ರಾಜ್ಯ ಸರ್ಕಾರದವ್ರು ಏನ್
ಏನ್ ಸುಳ್ಳು ಹೇಳ್ತೀಯಪ್ಪ?
ಹಿಂದೆ ಇದ್ದಂಥ ಸರ್
ಮಾಡಿದ್ರು? ಕೃಷಿ ಸಚಿವರು
ಈ ತರ ಸುಳ್ಳು ಹೇಳೋ
ಯಾಕೆ ಸರ್ ಮಾಡೋಕ್ಕಾಗಿಲ್ಲ?
ಎಲ್ಲೂ ಮಾರ್ಕೊಂಡ್ರು ಅದನ್ನ ಕೇಳಿ ಸರ್.
ತಲಾಕಲ್ ವಾಟ್ಸಪ್ ಯೂನಿವರ್ಸಿಟಿ ಅವ್ರು ಕಲಿಸ್ತಾವ್ರ
ಕೇಂದ್ರದಲ್ಲಿ ಎಷ್ಟು ವರ್ಷ ಸರ್ ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಇತ್ತು?
ಓಕೆ,
ನಿಮ್ಗೂ?
ಕೇಂದ್ರದಲ್ಲಿ ಎಷ್ಟು ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು, ಯಾಕೆ ಮಾಡಿಲ್ಲ?
ಜೆ ಡಿ ಜೆ ಡಿ ಎಸ್ ಅವ್ರಿಗೆ ಬಿ ಜೆ ಪಿ ವಾಟ್ಸಪ್ ಯೂನಿವರ್ಸಿಟಿನೂ ಇದನ್ನ ಕಲಿಸ್ತಾ ಇದೆಯಾ
ಆದರೆ ರಾಜ್ಯ
ಸರ್,
ಸುಳ್ಳು ಹೇಳೋದನ್ನ?
ಸರ್ಕಾರಕ್ಕೆ ರಾಜ್ಯ
ಕೇಂದ್ರ ಸರ್ಕಾರ ನಾಲ್ಕು
ಸುಳ್ಳು
ಸರ್ಕಾರಕ್ಕೆ
ಸಾವಿರ ಟನ್ ಗೊಬ್ಬರ
ಹೇಳೋದನ್ನ
ಸರ್ ರಾಜ್ಯ ಸರ್ಕಾರಕ್ಕೆ
ಕೊಟ್ವಿ, ಇಲ್ಲಿ ರಾಜ್ಯ ಸರ್ಕಾರದ ಗೊಬ್ಬರ ಏನ್ ಮಾಡಿದ್ರು
ಯಾರ ಬದ್ಧತೆ ಅಲ್ಲ,
ಸರ್ ಸರ್
ಕೇಳಿ, ಕೃಷಿ ಸಚಿವರು
ಏ
ಯಾರ ಬದ್ಧತೆ ಬಗ್ಗೆ
ಸರ್
ಕೇಳಿ, ಸಿ ಎಂ
ನಿಮ್ಮ
ಪ್ರಶ್ನೆ ಮಾಡೋದು ಇವಾಗ
ಕೇಳಿ.
ಅಲ್ಲಲ್ಲ, ರಾಜ್ಯ
ಅಂತ.
ಬದ್ಧತೆ
ಸರ್ಕಾರಕ್ಕೆ
ನಾವು ರಾ
ಸರ್, ಇವ್ರ ಬದ್ಧತೆ ನಮಗೆ ಗೊತ್ತಿದೆ ಬಿಡಿ ಸರ್.
ನಮ್ಮ ಕರ್ನಾಟಕದ ಜನದ ಕಾ ಬಗ್ಗೆ ಕಾಳಜಿ ಬೇಕಾಗಿಲ್ಲ.
ಇವ್ರ ಮೊಸಳೆ ಕಣ್ಣೀರು ಏನು ಅಂತ ನನಗೆ ಗೊತ್ತಿದೆ.
ಅವ್ರಿಗೆ ಅಧಿಕಾರ ಭ್ರಷ್ಟಾಚಾರ ಲೂಟಿ ಮಾಡದೆ ಅವ್ರದ್ದು ಧ್ಯೇಯ ಆಗಿದೆ ಅಂತೇಳಿ ಹೇಳ್ತೀನಿ ಸರ್.
ಅವರು ಫೋಟೋ ಫೋಟೋ ಶೂಟು ಫೋಟೋ ಶೂಟು ಸರ್ಕಾರಗಳು ಎರಡೂ ಫೋಟೋ ಶೂಟು
ಓಕೆ,
ಕೇಂದ್ರ ಸರ್ಕಾರದಿಂದ ಗೊಬ್ಬರ ಬಂದಿದ್ದು ಏನಾಯ್ತು, ರಾಜ್ಯ ಸರ್ಕಾರದಲ್ಲಿ ಏನಾಯ್ತು ಫಸ್ಟ್ ಅದನ್ನ ಕೇಳಿ ಸರ್.
ಬಿಡಿ ಸರ್. ಒಂದು ನಿಮಿಷ ಆಯ್ತಪ್ಪ, ನಿಮ್ಮಿಬ್ಬರು ನಾಯಕರಲ್ಲೂ ಕೇಳ್ತಾ
ಸರ್,
ಕಳಿಸಿದ್ದು
ಇದ್ದೇನೆ ನಾನು.
ಕಾಂಗ್ರೆಸ್
ಗೊಬ್ಬರನೇ ಇಲ್ಲ
ರೇ
ಸರ್ಕಾರ ಬಂದಾಲಿಂದ ಇವತ್ತು
ಅಂದಮೇಲೆ ಇನ್ ಯಾವ ಮಟ್ಟಕ್ಕೆ ಇವ್ರು ರಾಜಕಾರಣ ಮಾಡ್ತಾರೆ ಕಾಂಗ್ರೆಸ್ ಅವರು ರಾಜ್ಯದಲ್ಲಿ ನಾವು ತಿಳ್ಕೊಬೇಕು,
ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ, ಫೋಟೋ ಶೂಟ್
ಹ್ಞೂ
ಗೊತ್ತಾಯ್ತಾ?
ದಿನಕ್ಕೆ ನಾಲ್ಕು ಡ್ರೆಸ್ಸು
ಓಕೆ
ಇದೇ ಸಹ ಗೊತ್ತಾಗಿದೆ.
ಅಷ್ಟೇ ನಿಮ್ಮದು,
ನಾಲ್ಕು ಸಾವಿರ ಟನ್
ಓಕೆ ಓಕೆ
ಏನು ದ್ವಿಗುಣ ಆಗಲಿಲ್ಲ,
ಗೊಬ್ಬರದ ಇನ್ನೂ ಲೆಕ್ಕ ಸಿಕ್ಕಿಲ್ಲ ನಮಗೆ.
ಫ್ರೀಡಮ್ ಪಾರ್ಕ್ ಒಂದು ದಿವಸನೂ
ಯಾರ್ದು ಆದಾಯ ದ್ವಿಗುಣ
ನಾಲ್ಕು
ಫ್ರೀ ಇಲ್ಲ ಸರ್.
ಆಗಲಿಲ್ಲ,
ಸಾವಿರ ಟನ್
ಹ್ಞೂ
ಈ
ಗೊಬ್ಬರದ ಇನ್ನೂ ಲೆಕ್ಕ
ಯಾವ
ಸರ್ಕಾರ ಅಧಿಕಾರಕ್ಕೆ
ಸಿಕ್ಕಿಲ್ಲ ನಮಗೆ.
ಯಾವುದು ಯಾವುದು
ಬಂದಾಲಿಂದನೂ
ರೈಟ್ ರೈಟ್ ಈಗ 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 ನಮ್ಮ ಮುಂದೆ ಸರ್ ಹೇಳಿ.
ನಿಗದಿ ಆಗಲಿಲ್ಲ. ಒಂದು ನಿಮಿಷ ಬಿಡಿ ಸರ್, ಒಂದು ನಿಮಿಷ, ಇವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ಬಿಡ್ತೀನಿ. ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಿದೆ.
ಹಾಂ
ಮಾನ್ಯ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಎಲ್ಲ ಟಿಪ್ಪಣಿ ಮಾಡ್ಕೊಂಬರಕ್ಕೆ ಕೇಳಿ. ಹಾಗೇನೆ ಒಂದು ನಿಮಿಷ ಇರಿ, ನೀನು ಯಾಕೆ ಉತ್ತರ ಕೊಡ್ತಿದ್ಯಪ್ಪ?
ನೀವು ಉತ್ತರ ಕೊಡಲ್ವಲ್ರಿ ಸರ್?
ನೋಡಿ ಸರ್, ಹಾಗೆ
ಮಾತಾಡೋದಕ್ಕೆ ಉತ್ತರನೂ ಕೊಡಲ್ಲ, ಸಮಯನೂ ಕೊಡಲ್ಲ ಸರ್ ಇವರು.
ಓಕೆ,
ಮಾತಾಡೋದು ಸ್ವಲ್ಪ
ಹೇಳಿ
ಅವ್ರು ಹೇಳ್ಬಿಡಿ,
ಇರಿ.
ಹೇಳಿ.
ನಿಮ್ಮ ಚಿಕ್ಕನಾಯಕನಹಳ್ಳಿಯ ಶಾಸಕರು, ಜೆ ಡಿ ಎಸ್ನ ನಾಯಕರು
ಚುಟ್ಕಾಗಿ ಕೇಳಿ ಬೇಗ.
ಹೌದು,
ಸುರೇಶ್ ಬಾಬು ಅವರು ಕೂಡ ಎಲ್ಲ ಟಿಪ್ಪಣಿ ಮಾಡ್ಕೊಂಬಂದು ಪುಂಕಾನ್ ಪುಂಕಾಗ್ ಓದಕ್ಕೆ ಕೇಳಿ ಉತ್ತರ ಕೊಡುತ್ತೆ ಸರ್ಕಾರ.
ಪುಂಕಾನ್ ಪುಂಕಲ್ಲ ರೀ ನಿಮ್ಮ ರೀ ಪುಂಕಾನ್ ಪುಂಕಲ್ಲ ರೀ ನೀವು
ನಿಮ್ಮ ನಾಟಕ ಗೊತ್ತಾಗುತ್ತೆ ಸರ್.
ಏನಿರುತ್ತೆ ಅದನ್ನು ಹೇಳ್ತಾರೆ ಅವರು.
ಪುಂಕಾನ್ ಪುಂಕ ಓದಿಸ್ತಾರೆ
ಎರಡೂವರೆ ವರ್ಷದಿಂದ ನಾ ರೇವಣ್ಣ ಉತ್ತರ ಪ್ರಶ್ನೆ ಕೇಳಬೇಕಾ, ಸುರೇಶ್ ಬಾಬು ಪ್ರಶ್ನೆ ಕೇಳಬೇಕಾ, ಜಿ ಟಿ
ಓಕೆ
ರೀ.
ದೇವೇಗೌಡರ ಪ್ರಶ್ನೆ ಕೇಳ, ಇದೇ ತಾಕ್ಲಾಟದಲ್ಲಿದ್ದಾರೆ ಇನ್ನು
ನೋಡಿ ರೀ
ಓಕೆ, ಇರಲಿ.
ಇವರು.
ಈಗ ಅದು ಅವ್ರ ಅದು ಅವ್ರ ಪಕ್ಷದ ಸಮಸ್ಯೆ ಅವ್ರು
ರೇ ಆರ್ ಅಶೋಕ್ ಮಾತಾಡ್ಬೇಕಾ,
ರೀ
ಬಗೆಹರಿಸ್ಕೊಳ್ತಾರೆ.
ವಿಜೇಂದ್ರ ಮಾತಾಡ್ಬೇಕಾ,
ಒಬ್ರಿಗೆ
ಬಿಡಿ ಬಿಡಿ,
ಈ
ನಮ್ಮಲ್ಲೆಲ್ಲ
ಕೊಡೋದಕ್ಕೂ ಯೋಗ್ಯತೆ ಇಲ್ಲ
ತಾಕ್ಲಾಟದಲ್ಲಿ
ಮಾತಾಡ್ತಾರೆ,
ರೀ.
ಇವ್ರು ಅವ್ರೆ.
ನಿಮ್ಮ
ವಿರೋಧ ಪಕ್ಷ
ಆಯ್ತು,
ಇವರು
ನಾಯಕರು
ಸರ್ಕಾರಕ್ಕೆ ಯಾರಿಗೆ
ಸರ್ಕಾರ.
ಮಾತಾಡ್ತಾವ್ರೆ.
ಕೊಡೋಕ್ಕೂ ಯೋಗ್ಯತೆ ಇಲ್ಲ
ರೇ
ನಮ್ದಲ್ಲಿ
ರೈಟ್ ರೈಟ್ ರೈಟ್.
ನಾನು ಚಾಲೆಂಜ್ ಮಾಡ್ತಾ
ಯಾವ್ದು ಗೊಂದಲ ಇಲ್ಲ ಸರ್,
ಈಗ
ಇದ್ದೀನಿ,
ರೇ.
ನಮ್ದಲ್ಲಿ ಯಾವ್ದು ಗೊಂದಲ ಇಲ್ಲ
ನಿಮ್ ಸ ರೇ
ಅಧಿವೇಶನದಲ್ಲಿ ಬಂದು ಮಾತಾಡ್ಲಿ ನಿಮ್ಮ
ಯಾವುದೇ ಕಡೆ.
ರೀ
ನಾಯಕರುಗಳು,
ವಿಜೇಂದ್ರ ಅವರು ಸಹ ಮಾತಾಡ್ತಾವ್ರೆ,
ನಿಮ್ ರೀ ಅಲ್ಲ,
ಉತ್ತರ ಕೊಡ್ತೇವೆ ನಾವು.
ಆ ವಿರೋಧ
ನಿಮ್ಮ
ಏನ್
ಪಕ್ಷ ನಾಯಕ ಆರ್
ಸರ್ಕಾರಕ್ಕೆ
ಮಾತಾಡ್ತೀರಿ?
ಅಶೋಕ್ ಅಣ್ಣರು ಮಾತಾಡ್ತಾವ್ರೆ.
ಸುಮ್ಮನೆ ಡ್ರಾ
ಯಾರಿಗೆ ಪ್ರಶ್ನೆಗೆ ಒಬ್ಬ
ಈಗ
ಮಾಡ್ತಿದ್ದೀರಾ, ಡ್ರಾ
ಶಾಸಕರ ಪ್ರ ರೀ ಯಾವ್ದು ಬೇಡ
ಈಗ ಸದ
ಮಾಡ್ತೀರಲ್ರಿ.
ರೀ. ನಮ್ಮ
ರೇವಣ್
ಸದನದಲ್ಲೂ ಕೂಡ ಚರ್ಚೆ ಆಗುತ್ತೆ.
ಒಂದ್ ನಿಮಿಷ ನೋಡಿ, ನಮ್ಮ ಒಂದ್ ನಿಮಿಷ, ನಿಮ್ಮ ಸರ್ಕಾರಕ್ಕೆ ಯಾವುದೇ ಒಬ್ರು ಶಾಸಕರಿಗೆ ಉತ್ತರ ಕೊಡೋಕ್ಕೂ ತಾಕತ್ತಿಲ್ಲ ರೀ.
ರೇವಣ್ಣನ ವಿರೋಧ ಪಕ್ಷದ ನಾಯಕ ನಿಮ್ಮ ಪಕ್ಷದಲ್ಲಿ ಜಿ ಟಿ ದೇವೇಗೌಡ್ರ, ಸುರೇಶ್ ಬಾಬುರ? ಸ್ಪಷ್ಟಪಡಿಸ್ರಿ, ಫಸ್ಟು
Okay
ತಾಕತ್ ಇದಿಲ್ಲ ನಿಮ್ಗೆ, ಗೊತ್ತಾಯ್ತಾ?
ಸ್ಪಷ್ಟಪಡಿಸ್ರಿ. ಏನ್ ಮಾತಾಡ್ತೀರ?
right
ಇವತ್ತು ನಮ್ಮ ಎಂ ಟಿ ಕೃಷ್ಣಪ್ಪ ಅವ್ರು ಕೇಳಿದ್ರು ನಿಮ್ಗೆ ಶ್ವೇತಪತ್ರ ಹೊಡೆಸ್ರಿ ಅಂತ ಕೇಳಿದ್ರು, ಏನ್ ಮಾಡಿದ್ರಿ?
ಏ ಬರ್ರಿ, ಗೊತ್ತಿದೆ ಗೊತ್ತಿದೆ ಬರ್ರಿ. ಏ ರೀ, ವಿಧಾನಸಭೆಯಲ್ಲಿ ಮಾತಾಡಕ್ ಹೇಳ್ರಿ, ಪ್ರಶ್ನೆ ಕೇಳಕ್ ಹೇಳ್ರಿ, ಉತ್ತರ ಕೊಡ್ತಾರೋ ಇಲ್ವೋ ಹೇಳ್ತೀವಿ ನಾವು.
ಯಾಕೆ ಹೊಡಿಸ್ತಾ ಇಲ್ಲ? ಬರೀ ಲೂಟಿ ಹೊಡ್ಕೊಂಡು ಕೂತಿದ್ದೀರ ಅಷ್ಟೇ ನೀವು. ಜನರ ದುಡ್ಡಿನಲ್ಲಿ ಲೂಟಿ ಹೊಡ್ಕೊಂಡು ಕೂತಿದ್ದೀರಾ, ಭ್ರಷ್ಟಾಚಾರ ಮಾಡ್ಕೊಂಡು ಕೂತಿದ್ದೀರಾ.
ಯಾರು ನೀವು?
ಇದುವರೆಗೂ ಮೂರು ಜನ ಕಾಂಗ್ರೆಸ್ ಶಾಸಕರು ಜೈಲಿಗೆ ಹೋಗಿದ್ದಾರೆ.
ಗೊತ್ತು, ಅದಕ್ಕೆ ಜೈಲ್ಗೆ ಹೋಗಿರೋದು, ಅದಕ್ಕೆ ಜೈಲ್ಗೆ ಹೋಗಿರೋದು ಅಲ್ವಾಪ್ಪ?
ಆ ನಿಮ್ ಕಾಂಗ್ರೆಸ್ ಶಾಸಕರು ಏನಕ್ಕೆ ಹೋಗಿದ್ದಾರೆ ಹೇಳಿ?
ಜೈಲ್ಗೆ ಹೋಗಿರೋದು ಅದಕ್ಕೆ.
ರೀ? ಅದೇ ಭ್ರಷ್ಟಾಚಾರ ಮಾಡೋಗಿರೋದು ನಿಮ್ಮ ಕಾಂಗ್ರೆಸ್ ಶಾಸಕರು,
ಆ ಏನಕ್ಕೆ ಹೋಗಿದ್ದಾರೆ ಅಂತ ಕೇಳಿ,
ಹೌದು,
ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರು ಬರ್ಕ ರೇ.
ಜಡ್ಜನ್ ಕೇಳಿ ಹೇಳ್ತಾರೆ ಏನಕ್ಕೆ ಕೊಳಕಾಕಿದೀವಿ ಅಂತ.
ಅದು ನಿಮ್ದು ಯಾವ್ದು
ಯಾವುದು ಆಗಿಲ್ಲ.
ಬಿಡಿ ಅದು ಮಾತು ನೋಡಿ,
ಮಾತಾಡ್ಬೇಕು ಅದೇ ಮಾತಾಡ್ರಿ.
right
ನೋಡಪ್ಪ ನೋಡಿ,
ನಾನು
okay Kumar,
ನೀವು ಕೆಲವೊಂದು ಮಾ
ಹೇಳ್ತಾ ಇದ್ದೀನಿ ಅಧಿವೇಶನದಲ್ಲಿ ಒಂದು ಮಾತಾಡಲಿ ಇದನ್ನೇ ಪ್ರಶ್ನೆಗಳನ್ನ ಇವ್ರ
right.
ಯಾವ್ದಕ್ಕೂ ಉತ್ತರ ಕೊಡಲ್ವಲ್ಲ
ನಾಯಕರು ಕೇಳಲಿ.
ಅದಕ್ಕೆ ಅದಕ್ಕೆ ಸಮಯ ಇದೆ ಅಲ್ಲ, ಅದಕ್ಕೆ
ನೀವು, ಯಾವುದಕ್ಕೂ
ಇದುವರೆಗೂ ಎರಡೂವರೆ ವರ್ಷದಲ್ಲಿ
ಸಮಯ ಇದೆ, ಅದಕ್ಕೆ ಸಮಯ ಇದೆ, ಅದಕ್ಕೆ ಸಮಯ
ಉತ್ತರ ಕೊಡೋದಿಲ್ಲ ನೀವು.
ಒಂದೇ ಒಂದು ಅಧಿವೇಶನದಲ್ಲಿ ಒಂದು ಪ್ರಶ್ನೆ ಕೇಳಲಿಲ್ಲ ಇವ್ರ ನಾಯಕರು.
ಇದೆ, ಅದಕ್ಕೆ ಸಮಯ ಇದೆ, ಅದಕ್ಕೆ ಸಮಯ ಇದೆ. ಆಯಿತು, ಓಕೆ. ಈಗ ಅನ್ನದಾತರ ಬದುಕು ಅಂತ ಎಲ್ಲರೂ ಮಾತಾಡ್ತಾರೆ, ಅನ್ನದಾತರ ಬದುಕನ್ನು ಬಂಗಾರ ಮಾಡ್ತೀವಿ ಹಾಗೆ ಹಿಂಗೆ ಅಂತ. ಇವ್ರು ಹೇಳಿದ್ರು ನಿಮ್ಮ ಪಕ್ಷದಲ್ಲಿ ಅಂದರೆ ಡಬಲ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರು, ಡಬಲ್ ಆಗಿದ್ದು ನಾವು ನೋಡಿದ್ದೀವಿ ಅಂತಂದರೆ ಬರೀ ಈ ವಿಚಾರಗಳನ್ನು ಹೈಲೈಟ್ ಆಗುತ್ತೆ, ರೈತರ ಹೆಸರೇಳಿ ಹೈಲೈಟ್ ಆಗುತ್ತೆ. ರೈತರ ಗೊಬ್ಬರ ಆಗ್ಬೋದು, ಇನ್ನೊಂದು ಬೀಜಗಳಾದರೂ ಆಗ್ಬೋದು, ಇನ್ಯಾವುದು ಸಕಾಲಕ್ಕೆ ಅವ್ರಿಗೆ ಯಾವುದೇ ರೀತಿ ಅನುಕೂಲಗಳಾದರೂ ಆಗ್ಬೋದು. ಆದರೆ ಎಲ್ಲೋ ಒಂದು ಕಡೆ ಆ ಮಾತುಗಳು ಬರೀ ಭರವಸೆಯಾಗಿ ಉಳ್ಕೊಂಡಿದೆ. ಇವತ್ತು ಕಬ್ಬು ಬೆಳೆಗಾರರ ವಿಚಾರದಲ್ಲೂ ಕೂಡ ಅದೇ ಭರವಸೆ ಹಂಗೆ ಇದೆ. ಆ ಭರವಸೆ ಈಡೇರಬೇಕು ಅನ್ನೋಂಥದ್ದಾದರೆ ವಿರೋಧ ಪಕ್ಷಗಳಾಗಿ ನಿಮ್ಮ ಕೆಲಸ ಏನು ಅಂತ
ನಾವೀಗ ಪ್ರತಿಭಟನೆ ಆಲ್ರೆಡಿ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ಗಮನನೂ ಸೆಳೆದೀವಿ, ರೈತರಿಗೆ ನಾವು ಬೆಂಬಲವಾಗಿ ನಿಂತಿದ್ದೀವಿ.
ಯಾರೋ ಮಾಡ್ತಾ ಇರೋ ಹತ್ರ ಹೋಗಿ ಕೂತಿದ್ದೀರಿ ಅಂತ ಹೇಳಿ.
ಸರ್ ಸರ್ ಅವ್ರು ಮಾತಾಡಲಿ ದಯವಿಟ್ಟು.
ಆದರೆ ಅವ್ರ ಸರ್ಕಾರದವ್ರು ಯಾರೇ ಆಗಲಿ, ಈಗ ಇವರು ಲೇಡಿ ಅವ್ರ ಹೆಸರೇನು,
ಲಕ್ಷ್ಮೀ ಹೆಬ್ಬಾಳ್ಕರ್.
ಹಾಂ ಹೆಬ್ಬಾಳ್ಕರ್ ಆಗಲಿ, ಜಾರಕಿಹೊಳಿ ಸಾಹೇಬ್ರಾಗಲಿ, ಎಲ್ಲರೂ ಅಲ್ಲೇ ಇದ್ದಾರೆ.
ಜಾರಕಿಹೊಳಿ ಆಗಲಿ
ಹ್ಞೂ
ಅವ್ರು ಮುಖ್ಯಮಂತ್ರಿ ಕಿತ್ತಾಡ್ತಾರೆ ಮತ್ತೆ ಸೀಟ್ಗೆ.
ಯಾರು ಮುಖ್ಯಮಂತ್ರಿ ಕಿತ್ತಾಡ್ಕೊಂಡು ಕುಂತವ್ರೆ ಹೊರತು ನಾವು ಅಲ್ಲಿಗೆ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು, ರಾಹುಲ್ ಗಾಂಧಿ ಭೇಟಿ ಮಾಡಬೇಕು ಅಂತಂದ್ರೆ ಅಲ್ಲಿಗೆ ಹೋಗ್ತಾರೆ ಹೊರತು ರೈತರುಗಳನ್ನ ಭೇಟಿ ಮಾಡಬೇಕು ಅಂತ ಯಾರೂ ಬರ್ತಾ ಇಲ್ಲ.
ಹೌದ್ರಿ, ನಮ್ಮ ಪಕ್ಷದ ಆಂತರಿಕ ವಿಷಯ ನಾವು ಭೇಟಿ ಆಗ್ತೀವಿ. ನಮ್ಮ ಭೇಟಿ ನಿಮ್ಮ ಪ್ರಧಾನಮಂತ್ರಿ ಇವ್ರು ಯಾರು ಭೇಟಿ ಆಗಕ್ಕೆ ಬಿಡಲ್ವಲ್ಲ, ನಮ್ಮವ್ರು ಅಷ್ಟಾದ್ರೂ ಅವಕಾಶ ಕೊಟ್ಟಿದ್ದಾರೆ.
ಅಲ್ಲ, ರೈತರುಗಳು ಭೇಟಿ ಮಾಡಬೇಕು ಅಂತ ಅವ್ರಿಗೆ ಇದಿಲ್ಲ, ರೈತರು ಬಿಟ್ಬಿಟ್ಟವ್ರೆ. ಬರೀ ಕುರ್ಚಿ
ನಿಮ್ಮವರು ನಿಮ್ಮ ಪ್ರಧಾನಮಂತ್ರಿ ಒಂದಿನ ಒಬ್ಬ
ಹ್ಞೂ
ಬರೀ ಕುರ್ಚಿ ರೌಂಡ್ ಹೊಡಿತಾ ಇರೋದು.
ಶಾಸಕರನ್ನ ಒಬ್ಬ ಎಂ ಪಿನ ಭೇಟಿನೇ ಆಗಲ್ವಲ್ರಿ,
ಪರಮೇಶ್ವರ್ ಆಯಿತು, ಜಾರಕಿಹೊಳಿ ಆಯಿತು, ಪ್ಲಸ್
ಓಕೆ,
ಭೇಟಿನೇ ಆಗಲ್ವಲ್ಲ ಪ್ರಧಾನಮಂತ್ರಿ.
ಅದೇ ಅಲ್ಲೇ ಚೇರಿಂದ ಕುರ್ಚಿ ಹೊಡ್ಕೊಂಡು ಕೂತವ್ರೆ, ಅಲ್ಲಿ ಡೆಲ್ಲಿ ಕುರ್ಚಿ
ಅಲ್ಲ,
ನಮ್ಮಲ್ಲಿ ಅಷ್ಟೊಂದು ಸ್ವಾತಂತ್ರ್ಯ
ರೈಟ್,
ಹೊಡಿತಾರೆ ಹೊರತು
ಇದೆ, ಹೌದು, ನಮ್ಮ ಪಕ್ಷದ
ಓಕೆ.
ರೈತರುಗಳು ಸುತ್ತ ಯಾರು ಒಬ್ಬರು ಬರ್ತಾ ಇಲ್ಲ.
ಆಂತರಿಕ ಸ್ವಾತಂತ್ರ್ಯ, ಭೇಟಿ ಆಗ್ತೀವಿ ನಮ್ಮ ನಾಯಕರನ್ನ, ತಪ್ಪೇನಿದೆ?
ರೈತರುಗಳು ಸುತ್ತ ಯಾರು ಒಬ್ಬರು ಬರ್ತಾ ಇಲ್ಲ, ಬರೀ
ಅಂದರೆ ಬದ್ಧತೆ ಇಲ್ಲ ಅವ್ರಿಗೆ
ನಿಮ್ಮ
ಕುರ್ಚಿ
ಅಂತ ಹೇಳ್ತೀರಿ ನೀವು.
ನಾಯಕರ ಭೇಟಿ ಆಗ್ತಾರಾ?
ಕುರ್ಚಿ ಹಿಡಿಯಕ್ಕೆ ಓಡಾಡ್ತಾರೆ ಹೊರತು ರೈತರ ಬಗ್ಗೆ ಅವ್ರ ಗಮನನೇ ಇಲ್ಲ ಅವ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಒಬ್ಬ ಎಂ ಪಿನೂ ಒಳಗ್ ಬಿಟ್ಕೊಳ್ಳಲ್ಲ. ನಿಮ್ಮ ಪ್ರಧಾನಮಂತ್ರಿಗಳು ಕರ್ನಾಟಕದಿಂದ ಆಯ್ಕೆ ಆಗಿರುವಂತ ಬಿಜೆಪಿ ಒಬ್ಬ
ಕ್ರಾಂತಿ ಆಗುತ್ತೆ, ಅದ್ರ ಬಗ್ಗೆ ಓಡಾಡ್ತಾವ್ರೆ ಕ್ರಾಂತಿ ಮಾಡೋದಕ್ಕೆ.
ಹೌದೌದೌದು, ಈ ಕ್ರಾಂತಿಗೆ ಏನು ಹೇಳ್ತಾರೆ, ನವೆಂಬರ್ ಕ್ರಾಂತಿ ಅಂತ ಅದನ್ನ
ಒಬ್ಬ ಎಂ ಪಿನೂ ಒಳಗಡೆ ಬಿಟ್ಕೊಳ್ಳಲ್ಲ ನಿಮ್ಮ ಪ್ರಧಾನಮಂತ್ರಿಗಳು.
Okay,
ಹುಡಿಕಂತಾರೆ ಹೊರತು
ಅದ್ರ ಬಗ್ಗೆ ಮಾತಾಡಿ
right right, okay
ರೈತರ ಬಗ್ಗೆ ಅವ್ರ ಚಿಂತನೆ ಇಲ್ಲ
ಸರ್
okay.
Congress ಅವ್ರಿಗೆ.
ನೋಡಿ
ರೈತರ ಬಗ್ಗೆ ಚಿಂತೆ ಇಲ್ಲ ಅನ್ನೋ ಒಂದು ಆರೋಪ ನಿಮ್ಮ ಮೇಲೆ,
ಬರ್ಲಿ ಬಿಡಿ ಸರ್, ಹೇಳಿ
ಸರ್ ಸರ್
ಅವ್ರಿಗೆ ಬದ್ಧತೆ ಇಲ್ಲ ಅಂತ ಆರೋಪ ನಿಮ್ಮ ಮೇಲೆ.
ನಾವೇನು ಅವರೇನು ಅಂತ
ಸರ್ ಸರ್ ಇನ್ನೊಂದೇ ಒಂದು ಕೇಳ್ಬಿಡ್ತೀನಿ
ರೈತರ
Last last
Karnataka ರೈತರು ನೋಡಿದ್ದಾರೆ
ಬಗ್ಗೆ ಚಿಂತೆ
point last point last point okay.
sir, ಇನ್ನೊಂದೇ ಒಂದು ಕೇಳ್ಬಿಡ್ತೀನಿ. ಇವ್ರು ಹೇಳ್ತಾರಲ್ಲ
ರೀ.
ಹ್ಞೂ
ನೋಡ್ರಿ ನೋಡ್ರಿ,
ಸರ್, ಕೇಳ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ Sir.
ಒಂದೇ last point sir, last point.
ನಿಮ್ದು
ಸರ್ಕಾರ ಬಂದಮೇಲೆ
ದಯವಿಟ್ಟು
ನಿಮ್ದು ಅಡಿಗೆ ಮನೆ ಪಕ್ಷ, ಅವ್ರದ್ದು
ಸರ್ ಸುಮ್ಮನೆ
ಕುಮಾರ್ ಕುಮಾರ್ ಬೇಗ
ನಾಗ್ಪುರದ ಗಾಣಬಗುಡಿ ಪಕ್ಷ.
ಅಲ್ಲ ರೀ, ಕೇಳ್ರಿ
ಹೇಳ್ಬಿಡಿ, ಬೇಗ ಹೇಳಿ, ಬೇಗ ಹೇಳಿ, ಅದೇನು
ನಿಮ್ಮ ಹತ್ರ ಏನ್ರಿ ಈ ದೇಶ?
ಕೇಳ್ರಿ ಸರ್.
ನಿಮ್ದು
ಬೇಗ ಹೇಳ್ಬಿಡಿ.
ದೇಶ ಏನ್
ಅದೇನೆ ಸರ್, ನಿಮ್ದು ಇಂಗ್ಲೆಂಡ್ ಪಕ್ಷ
ನೋಡಿ, ಈ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ
ನೋಡಕ್ಕಾಗತ್ತೆ ನಿಮ್ಮಿಂದ?
ಸರ್, ನಮ್ ನಾಗ್ಪುರನ ಐತೆ.
ಟ್ರಾನ್ಸ್ಫಾರ್ಮ್ ರೈತರು ಸುಟ್ಟೋದ್ರೆ transform ಚಾರ್ಜನ್ನು ಇಪ್ಪತ್ತೈದು ಸಾವಿರ ಮೂರುವರೆ ಲಕ್ಷ ಮಾಡೋದು ನಾಚಿಕೆ ಅಲ್ವೇನ್ರಿ ನಿಮ್ಗೆ ರೀ?
Okay, high rate, okay,
ಆಯ್ತಪ್ಪ, ನೀವೇನ್ ಮಾಡ್ತಿದ್ರಿ?
right right right, okay.
ರೀ ನಾವು
ಪಕ್ಕದ ರಾಜ್ಯದಲ್ಲಿ
ಈ ಆರೋಪ ಪ್ರತ್ಯಾರೋಪ
ರೀ ಎಷ್ಟು
ಪಕ್ಕದ
ಮಾಡ್ತಾ ಕೂತ್ಕೊಳ್ಳಿ,
ಸ್ಟೇಷನ್ ಮಾಡಿದ ಗೊತ್ತಾ
ಪಕ್ಕ ಏ ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ ನೋಡ್ಕೊಂಬರ್ರಿ,
ರೈತರಿಗೆ ನ್ಯಾಯ ಸಿಗಬೇಕು
ರೀ? ಸಬ್
ಗೊತ್ತಾಗತ್ತೆ.
ಅನ್ನುವಂಥದ್ದೇ.
ಸ್ಟೇಷನ್ ಎಷ್ಟು ಮಾಡಿದ ಗೊತ್ತಾ?
ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ
ಆಯ್ತು,
ನಮ್ಮ ಕುಮಾರಣ್ಣ
ನೋಡ್ಕೊಂಬನ್ನಿ, ಗೊತ್ತಾಗತ್ತೆ ನಿಮ್ಗೆ.
ಮಹಾರಾಷ್ಟ್ರ ಬೆಲೆ ಇಲ್ಲಿ
ರೀ,
Right right,
ಕೊಡಿ ಈಗ.
ಏನ್ ಮಾತಾಡ್ತೀರಿ?
ಕುಮಾರಣ್ಣ ಅಧಿಕಾರದಲ್ಲಿದ್ದಾಗ
ಅಣ್ಣ ಅಣ್ಣ ಅಣ್ಣ
okay, thank you.
ಎಷ್ಟು ಸ್ಟೇಷನ್ ಮಾಡಿದ ಗೊತ್ತಾ?
ಈಗ ಅವ್ರು ಹೇಳ್ತಾರೆ ಮಹಾರಾಷ್ಟ್ರ ನೋಡ್ಕೊಂಬನ್ನಿ ಅಂತಾರಲ್ಲ, ಮಹಾರಾಷ್ಟ್ರ ನಮ್ ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ
ಪಕ್ಕದ ಮಹಾರಾಷ್ಟ್ರ ಹೋಗಿ ನೋಡ್ಕೊಂಬನ್ನಿ, ಹೋಗ್
ಅಲ್ಲ, ಈ ಇಂಥ ಕೆದಕ್ತಾ
ಕೊಡ್ತಾರೆ,
ನೋಡ್ಕೊಂಬನ್ರಿ.
ಹೋದ್ರೆ ಸಾಕಷ್ಟು ಸಿಗ್ತವೆ
ನೀವು ರಾಜ್ಯದ ಮಾಡಿ ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಬೆಂಬಲ
ಆಯ್ತು,
ಎಲ್ಲರದ್ದು.
ಆದ್ರಿಂದ
ಪ್ರಧಾನಮಂತ್ರಿಗೆ
ಘೋಷಣೆ ಮಾಡಿ.
ಕಾಂಗ್ರೆಸ್
ರೈಟ್,
ಹೇಳ್ಬಿಟ್ಟು ನಿಮ್ಮ ಮಾರ್ಕೆಟರ್ಗಳನ್ನ ಫಿಕ್ಸ್ ಮಾಡಕ್ ಹೇಳಿ.
ಸರ್ಕಾರ ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ,
ಓಕೆ, ಎಸ್.
ಸರ್ಕಾರ ರೈತ
ರೈತ
ರೈತ ವಿರೋಧಿ ಸರ್ಕಾರ.
ವಿರೋಧಿ ಸರ್ಕಾರ.
ರೈತ ವಿರೋಧಿಗಳು ಎಲ್ಲರೂ ಕೂಡ ಆಗ್ತಾ ಇದ್ದಾರೆ. ಇಂತಹ ಒಂದು ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ರೈತರನ್ನ, ರೈತರ ಬೇಡಿಕೆಗಳನ್ನು ಬಹುತೇಕ ಈಡೇರಿಸದ ಹೊರತು ರೈತರು ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮ್ಮ ಕೇಂದ್ರ ಸರ್ಕಾರ ಮೂರ್ ಸಾವಿರದ ಐನೂರು ಘೋಷಣೆ ಮಾಡಿ, ರಾಜ್ಯ ಸರ್ಕಾರ ಘೋಷಣೆ ಮಾಡೋಕ್ಕಾಗಿಲ್ಲ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ನಾವು ಮತ್ತಷ್ಟು ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತ ಈಗಾಗಲೇ ಸಾಕಷ್ಟು ಜನ ಮುಖಂಡರು ಮಾತನಾಡಿದರು. ಎಸ್, ನಮ್ಮ ಜೊತೆನೂ ಕೂಡ ಸಾಕಷ್ಟು ಚರ್ಚೆ ನಡೀತು. ಅಂದರೆ ಅವರು ನಾವು ನಮ್ಮದು ತಪ್ಪಿಲ್ಲ ಅಂತ ಅವರು ಡಿಫೆಂಡ್ ಮಾಡ್ಕೊಳ್ತಾರೆ, ನಮ್ಮದು ತಪ್ಪಿಲ್ಲ ಅಂತ ಸರ್ಕಾರದವರು ಡಿಫೆಂಡ್ ಮಾಡ್ಕೊಳ್ತಾರೆ. ಏನೇ ಆದರೂ ಕೂಡ ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದೇ ನಮ್ಮ ಆಶಯ ಕೂಡ. ಅದು ಆದಷ್ಟು ಬೇಗ ಆಗಲಿ, ನಾಳಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅದು ಇತ್ಯರ್ಥ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ thank you ಬಂದಿದ್ದಕ್ಕೆ, ಸಾಕಷ್ಟು ವಿಚಾರ ಮಾತನಾಡಿದ್ದಕ್ಕೆ. ಸೊ ಇದು ಇವತ್ತಿನ ಡಿಬೇಟ್. ನೋಡ್ತಾ ಇರಿ ashwaveega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.